13ನೇ ವಾರದಲ್ಲಿ ಸ್ವತಃ ಎಲಿಮಿನೇಟ್ ಆಗಿ ಹೋದ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಈ 13ನೇ ವಾರದಲ್ಲಿ ಪ್ರತಾಪ್ಗೆ ವೋಟಿಂಗಲ್ಲಿ 55% ವೋಟಿಂಗ್ ಕೂಡ ಬಂದಿದೆ. ಈ 55 ವೋಟಿಂಗ್ ಬಿದ್ದರೂ ಪರ್ಸೆಂಟ್ ಬಂದರೂ ಕೂಡ ತಾನೇ ಟಾಪಲ್ಲಿದ್ದರೂ ಸಹ ಮೊದಲಿಗೆ ಸೇವ್ ಆಗ್ತಾನೆ. ಆದರೆ ಸೇವ್ ಆದ ಮೇಲೆ ಶುರು ಆಗೋದೇ I drama. ಇಲ್ಲ, ನಾನು ಇರೋದಿಲ್ಲ ಅಣ್ಣ, ನಾನು ಹೋಗ್ತೀನಿ, ನನಗೆ ಈ ಮನೇಲಿ ಇರೋದಕ್ಕೆ ಇಷ್ಟ ಆಗ್ತಿಲ್ಲ, ಇಲ್ಲಿ ಮನೆಯವರೆಲ್ಲ ನನ್ನೊಬ್ಬನೇ ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ, ಅವತ್ತು ನಾನು ಮಾತಾಡಿ ಕೊಡ್ತೀವಿ ಹೋಗಿದ್ದೀನಿ ಅಂತಂದ್ರೆ ಇದಕ್ಕೆಲ್ಲ ಇವರೇ ಕಾರಣ ಆಗ್ತಾರೆ, ಆ ಕಾರಣಕ್ಕಾಗಿ ನಂಗೆ ಇರೋಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ನಾನು ಕಳ್ಸ್ಕೊಟ್ಬಿಡಿ ಅಣ್ಣ ಅಂತೇಳಿ ಕೈ ಮುಗಿದು ಬೆಕ್ಕಿ ಬೆಕ್ಕಿ ಕಣ್ಣೀರು ಹಾಕುತ್ತಾ ಕೇಳ್ಕೊಳ್ತಾನೆ. ಇದನ್ನು ನೋಡಿದಂಥ ಸುದೀಪ್ ಅವರು ಡೋರ್ ಓಪನ್ ಇದೆ, ನೀವು ಹೋಗ್ಬೋದು, ನೀವು ಕರ್ನಾಟಕ ಜನತೆಗೆ ಮಾತಿಗೆ ಅವ್ರ ಓಟಿಗೆ ನೀವು ಬೆಲೆ ಕೊಡೋಲ್ಲ ಅಂತಂದ ಮೇಲೆ ನಾನಿನ್ನೇನು ನಿಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ, ನೀವಿನ್ನು ಆರಾಮಾಗಿ ಹೋಗ್ತಾ ಇರ್ಬೋದು ಅಂತೇಳಿ ಸುದೀಪ್ ಅವರು ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅಲ್ಲಿಗೆ ಸ್ಟೇಜಿಂದ ಕಾಲಿಗೆ ಬಿದ್ದು ಅಲ್ಲಿ ಡೋರ್ ತಕ್ಕೆ ಅವ್ರು ನಿಂತ್ಕೊತಾನೆ. ಡೋರ್ ಕೂಡ ಓಪನ್ ಆಗುತ್ತೆ. ಕೊನೆಯದಾಗಿ ಯೋಚನೆ ಮಾಡಿ, ಮತ್ತೆ ಹೋದರೆ ಈ ಡೋರ್ ಯಾವತ್ತೂ ಕೂಡ ಓಪನ್ ಆಗೋದಿಲ್ಲ ನಿಮಗೆ ಅಂತಲೂ ಸಹ ಹೇಳ್ತಾರೆ. ಇಲ್ಲ ಅಣ್ಣ, ನಾನು ಹೋಗಲೇಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂದಾಗ ಸ್ಟೇಜಿಂದ ಅವ್ರ ತಂದೆ ವಾಯ್ಸ್ ಕೂಡ ಕೇಳಿಸುತ್ತೆ. ಆಗ ಡ್ರೋನ್ ಪ್ರತಾಪ್ ಅಲ್ಲೇ ನಿಂತಿದ್ದಾನೆ. ಹಾಗಾದರೆ ಮುಂದೇನಾಗ್ಬೋದು ನಾವು ಎಪಿಸೋಡ್ನಲ್ಲಿ ನೋಡಬೇಕಾಗುತ್ತೆ.